ಮಗನ ಹಗರಣ ಇವರ ಪ್ರಧಾನಿಯಾಗುವ ಕನಸೇ ನುಚ್ಚು ನೂರಾಗಿತ್ತು. ಈ ಸೆಕ್ಸ್ ಹಗರಣ ಬಯಲಾಗದೇ ಇದ್ದರೆ ಅವರು ದೇಶದ ಮೊದಲ ದಲಿತ ಪ್ರಧಾನಿ ಆಗ್ತಾ ಇದ್ರು. ಸೂರ್ಯ ಪತ್ರಿಕೆಯಲ್ಲಿ ಪ್ರಕಟವಾಗುತ್ತೆ ಸುರೇಶ್ ರಾಮ್ ಅವರ ಅಶ್ಲೀಲ ಚಿತ್ರಗಳು. ಆ ಹಗರಣ ಜಗಜೀವನ್ ರಾಮ್ ಅವರ ಪುತ್ರ ಸುರೇಶ್ ರಾಮ್ ಅವರದ್ದು. ಆದರೆ ಮಗನ ಒಂದೇ ಒಂದು ಕೃತ್ಯ babu jagjivan ram ಅವರ ಕನಸನ್ನ ನುಚ್ಚು ನೂರು ಮಾಡಿತ್ತು. ಈ ಪತ್ರಿಕೆಯ ಸಂಪಾದಕರಾಗಿದ್ದು ಬೇರೆ ಯಾರೂ ಅಲ್ಲ, indira gandhi ಯವರ ಸೊಸೆ ಮನೇಕಾ ಗಾಂಧಿ. ಸುರೇಶ್ ಅವರ ಕಾರಿನಲ್ಲಿ ಅಶ್ಲೀಲ ಚಿತ್ರಗಳ ಸಂಗ್ರಹ ಪತ್ತೆಯಾಗತ್ತೆ. ಈ ಚಿತ್ರಗಳನ್ನ ನಿಯತಕಾಲಿಕದಲ್ಲಿ ಪ್ರಕಟಿಸಿ ಅವುಗಳನ್ನ ದೇಶಾದ್ಯಂತ ಸುದ್ದಿ ಮಾಡುವ ವಿಷಯದಲ್ಲಿ ಅವರು ಅಚಲವಾಗಿರ್ತಾರೆ. ಮಗನ ಹಗರಣ ಇವರ ಪ್ರಧಾನಿಯಾಗುವ ಕನಸೇ ನುಚ್ಚು ನೂರಾಗಿತ್ತು. ಈ ಹಗರಣ ಬಯಲಾಗದೇ ಇದ್ದರೆ ಅವರು ದೇಶದ ಮೊದಲ ದಲಿತ ಪ್ರಧಾನಿ ಆಗ್ತಾ ಇದ್ರು. ರಾಜಕೀಯ ವ್ಯಕ್ತಿಗಳಿಂದ ಹಿಡಿದು ಫಿಲಂ ಸ್ಟಾರ್ವರೆಗೂ ಕೂಡ ಪ್ರಪಂಚದಾದ್ಯಂತ ಅನೇಕರು ಲೈಂಗಿಕ ಹಗರಣದಲ್ಲಿ ಸಿಕ್ಕಿಬಿದ್ದಿದ್ದಾರೆ. ಇದರಿಂದ ಅವರು ದೊಡ್ಡ ಮಟ್ಟದಲ್ಲಿ ಬೆಲೆ ತೆತ್ತಿದ್ದಾರೆ ಕೂಡ. ಕೆಲವು ರಾಜಕಾರಣಿಗಳು ಸಚಿವ ಸ್ಥಾನವನ್ನ ಕಳೆದುಕೊಂಡಿದ್ದಾರೆ. ಕೆಲವರಿಗೆ ಚಿತ್ರರಂಗದಲ್ಲಿ ಅವಕಾಶಗಳೇ ಸಿಗದಂತಾಗಿದೆ. ಅದೇ ರೀತಿ ಒಬ್ಬ ಧೀಮಂತ ರಾಜಕಾರಣಿಯೊಬ್ಬರು ಮಗನ ಹಗರಣದ ರೀಸನ್ನಿಂದ ಪಿ ಎಂ ಆಗುವ ಅವಕಾಶವನ್ನೇ ಕಳೆದುಕೊಂಡಿದ್ದಾರೆ. ಅವರು ಬೇರೆ ಯಾರೂ ಅಲ್ಲ, babu jagjivan ram. ಅದು ಆ ಕಾಲದ ರಾಜಕೀಯ ವಲಯದಲ್ಲಿ ಸಂಚಲನ ಮೂಡಿಸಿದ್ದು ಮಾಜಿ ರಕ್ಷಣಾ ಸಚಿವ babu jagjivan ram ಅವರ ಪುತ್ರ ಸುರೇಶ್ ರಾಮ್ ಅವರ ಹಗರಣ. ಈ ಹಗರಣದಿಂದಾಗಿ ಜಗಜೀವನ್ ರಾಮ್ ದೇಶದ ಪ್ರಧಾನಿಯಾಗುವ ಅವಕಾಶವನ್ನ ಕಳೆದುಕೊಂಡಿದ್ರು. ಈ ಹಗರಣ ಬಯಲಾಗದೇ ಇದ್ದಿದ್ರೆ ಬಹುಶಃ ಅವರು ಇಂದು ದೇಶದ ಮೊದಲ ದಲಿತ ಪ್ರಧಾನಿ ಆಗ್ತಾ ಇದ್ರು. ಆದರೆ ಮಗನ ಒಂದೇ ಒಂದು ಕೃತ್ಯ babu jagjivan ram ಅವರ ಕನಸನ್ನ ನುಚ್ಚು ನೂರು ಮಾಡಿತ್ತು. ಅದು ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸವಿ. ಆಗ ದೇಶದಲ್ಲಿ ಜನತಾ ಪಕ್ಷದ ಅಲೆ ಇತ್ತು. ಮೊದಲ ಬಾರಿಗೆ ಕಾಂಗ್ರೆಸ್ ಚುನಾವಣೆಯಲ್ಲಿ ಸೋಲಿನ ರುಚಿ ಕಂಡಿತ್ತು. indira gandhi ಯವರು ಕೂಡ ಎಲೆಕ್ಷನ್ನಲ್ಲಿ ಸೋತಿದ್ರು. ಜನತಾದಳದ ಮೈತ್ರಿಕೂಟ ಇತಿಹಾಸವನ್ನ ಸೃಷ್ಟಿ ಮಾಡಿತ್ತು. ಆ ಮೈತ್ರಿಯ ಮೂರು ಬಲವಾದ ಸ್ತಂಭಗಳೆಂದರೆ ಮೊರಾರ್ಜಿ ದೇಸಾಯಿ, ಚೌಧರಿ ಚರಣ್ ಸಿಂಗ್ ಮತ್ತು babu jagjivan ram. ಇವರಲ್ಲಿ ಮೊರಾರ್ಜಿ ದೇಸಾಯಿ ಅವರು ಅವಿರೋಧವಾಗಿ ಸಂಸದೀಯ ಪಕ್ಷದ ನಾಯಕರಾಗಿ ಆಯ್ಕೆಯಾಗ್ತಾರೆ ಮತ್ತು ಅವರೇ ಪ್ರಧಾನಿ ಕೂಡ ಆಗ್ತಾರೆ.
ಜಗಜೀವನ್ ರಾಮ್ ಅವರನ್ನ ರಕ್ಷಣಾ ಸಚಿವರನ್ನಾಗಿ ಮಾಡಲಾಗುತ್ತೆ. ಆದರೆ ಬಾಬು ಜಗಜೀವನ್ ರಾಮ್ ಅವರಿಗೆ ರಾಜಕೀಯ ಮಹತ್ವಾಕಾಂಕ್ಷೆ ಇದ್ದಿದ್ದು ಪ್ರಧಾನಿಯ ಪಟ್ಟದ ಮೇಲೆ. ಮೊರಾರ್ಜಿ ದೇಸಾಯಿ ಅವರು ಜಗಜೀವನ್ ರಾಮ್ ಅವರ ರಾಜಕೀಯ ಮಹತ್ವಾಕಾಂಕ್ಷೆಗಳ ಬಗ್ಗೆ ಚೆನ್ನಾಗಿ ತಿಳಿದುಕೊಂಡಿರ್ತಾರೆ. ಸರ್ಕಾರ ರಚನೆಯಾದ ಕೆಲವೇ ತಿಂಗಳುಗಳಲ್ಲಿ ಮೂವರ ನಡುವೆ ಜಟಾಪಟಿ ಶುರುವಾಗುತ್ತೆ. ಆಗ ಚರಣ್ ಸಿಂಗ್ ಕಾಂಗ್ರೆಸ್ ಸಂಪರ್ಕಕ್ಕೆ ಬರ್ತಾರೆ. ಜನತಾದಳ ಒಡೆಯುವ ಆತಂಕದ ನಡುವೆಯೇ ಹೊಸ ಸರ್ಕಾರದಲ್ಲಿ ಜಗಜೀವನ್ ರಾಮ್ ಪ್ರಧಾನಿಯಾಗಿ ಆಯ್ಕೆಯಾಗ್ತಾರೆ ಎಂದು ಭಾವಿಸಲಾಗುತ್ತೆ. ಅಂತಹ ರಾಜಕೀಯ ಪರಿಸ್ಥಿತಿಗಳು ವೇಗವಾಗಿ ಬೆಳೀತಾ ಇರುತ್ತೆ. ಈ ಮಧ್ಯೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಸೂರ್ಯ ಎಂಬ ನಿಯತಕಾಲಿಕ ದೊಡ್ಡ ಲೈಂಗಿಕ ಹಗರಣವನ್ನ ಬಹಿರಂಗಪಡಿಸುತ್ತೆ. ಸೂರ್ಯ ಪತ್ರಿಕೆಯಲ್ಲಿ ಪ್ರಕಟವಾಗುತ್ತೆ ಸುರೇಶ್ ರಾಮ್ ಅವರ ಅಶ್ಲೀಲ ಚಿತ್ರಗಳು. ಆ ಹಗರಣ ಜಗಜೀವನ್ ರಾಮ್ ಅವರ ಪುತ್ರ ಸುರೇಶ್ ರಾಮ್ ಅವರದ್ದು. ಮಹಿಳೆಯೊಂದಿಗೆ ಸುರೇಶ್ ಇರುವಂತಹ ಆಕ್ಷೇಪಾರ್ಹ ಛಾಯಾಚಿತ್ರಗಳನ್ನ ಸೂರ್ಯ ಪತ್ರಿಕೆ ಪ್ರಕಟಿಸುತ್ತೆ. ಈ ಪತ್ರಿಕೆಯ ಸಂಪಾದಕರಾಗಿದ್ದು ಬೇರೆ ಯಾರೂ ಅಲ್ಲ, ಇಂದಿರಾ ಗಾಂಧಿಯವರ ಸೊಸೆ ಮನೇಕಾ ಗಾಂಧಿ. ಈ ಅಶ್ಲೀಲ ಚಿತ್ರಗಳು ಸಂಜಯ್ ಗಾಂಧಿ ಮೂಲಕ ಅವರಿಗೆ ಬರುತ್ತೆ. ಆ ಛಾಯಾಚಿತ್ರಗಳನ್ನ ಮೋಹನ್ ಮಿಕೇನ್ಸ್ ಮಾಲೀಕ ಕಪಿಲ್ ಮೋಹನ್ ಸಂಜಯ್ ಗಾಂಧಿಗೆ ಕಳುಹಿಸ್ತಾರೆ. ಆತನ ಬಳಿ ಸುಮಾರು ನಲವತ್ತರಿಂದ ಐವತ್ತು ಫೋಟೋಗಳಿರುತ್ತೆ. ಅದರಲ್ಲಿ ಸುರೇಶ್ ಮಹಿಳೆಯೊಂದಿಗೆ ದೈಹಿಕ ಸಂಬಂಧ ಹೊಂದಿರುವ ಫೋಟೋಗಳು ಕೂಡ ಇರುತ್ತೆ. ಅಶ್ಲೀಲ ಚಿತ್ರಗಳಲ್ಲಿ ಕಾಣುವ ಹುಡುಗಿಯನ್ನೇ ಮದುವೆ ಆಗ್ತಾರೆ ಸುರೇಶ್. ಈ ಚಿತ್ರಗಳಲ್ಲಿ ಸುರೇಶ್ ರಾಮ್ ಕಾಣಿಸಿಕೊಂಡಿರುವಂತಹ ಮಹಿಳೆ ಆತನ ಗೆಳತಿ ಅಂತ ಹೇಳಲಾಗ್ತಾ ಇತ್ತು. ಉತ್ತರ ಪ್ರದೇಶದ ಬಾಗ್ಪತ್ ಜಿಲ್ಲೆಯ ಒಂದು ಗ್ರಾಮದ ನಿವಾಸಿಯಾಗಿರುವ ಆಕೆ ದೆಹಲಿಯ ವಿಶ್ವವಿದ್ಯಾಲಯದ ಸತ್ಯವತಿ ಕಾಲೇಜಿನ ವಿದ್ಯಾರ್ಥಿನಿಯಾಗಿರ್ತಾಳೆ. ಅವರ ತಂದೆ ಬಾಗ್ಪತ್ನ ನಿಗಂಬೋಧ್ ಘಾಟ್ನಲ್ಲಿ ಸಣ್ಣ ಮರದ ವ್ಯಾಪಾರವನ್ನ ಮಾಡ್ತಾ ಇರ್ತಾರೆ. ದೇಶಾದ್ಯಂತ ಅವಮಾನಕ್ಕೊಳಗಾದಂತಹ ನಂತರ ಸುರೇಶ್ ಆಕೆಯನ್ನೇ ಮದುವೆ ಆಗ್ತಾನೆ. ಈ ಲೈಂಗಿಕ ಹಗರಣದಿಂದ ಜಗಜೀವನ್ ವೃತ್ತಿ ಜೀವನವೇ ಕೊನೆಯಾಗುತ್ತೆ. ಈ ಹಗರಣ ಹೊರಗೆಳೆಯುವಲ್ಲಿ ಅವರದೇ ಪಕ್ಷದ ಹಲವು ಮುಖಂಡರು ಭಾಗಿಯಾಗ್ತಾರೆ. ಈ ಪೈಕಿ ಕೆ ಸಿ ತ್ಯಾಗಿ, ಓಂಪಾಲ್ ಸಿಂಗ್ ಮತ್ತು ಎ ಪಿ ಸಿಂಗ್ ಹೆಸರು ಪ್ರಬಲವಾಗಿ ಕೇಳಿಬರುತ್ತೆ. ಕೆ ಸಿ ತ್ಯಾಗಿ ಆ ಕಾಲದಲ್ಲಿ ಯುವ ನಾಯಕರಾಗಿ ಹೊರಹೊಮ್ತಾ ಇದ್ರು. ಜನತಾದಳದಲ್ಲಿ ಪ್ರಧಾನ ಕಾರ್ಯದರ್ಶಿ ಹುದ್ದೆಯನ್ನ ಆತ ಅಲಂಕರಿಸಿರ್ತಾರೆ. ಚೌಧರಿ ಅವರು ಚರಣ್ ಸಿಂಗ್ ಅವರಿಗೆ ತುಂಬಾ ಆತ್ಮೀಯರಾಗ್ತಾರೆ.
ಮೀರತ್ನ ಕೆ ಕೆ ಹುಸೇರಿ ನಿವಾಸಿ ಓಂಪಾಲ್ ಸಿಂಗ್ ಆ ಒಂದು ಟೈಮ್ನಲ್ಲಿ ಕಿಸಾನ್ ಸಮ್ಮೇಳನದ ಕಚೇರಿಯ ಕಾರ್ಯದರ್ಶಿಯಾಗಿರ್ತಾರೆ. ಓಂಪಾಲ್ ಸಿಂಗ್ ಕೂಡ ಚೌಧರಿ ಚರಣ್ ಸಿಂಗ್ ಅವರ ನಿಕಟವರ್ತಿ ಅಂತ ಹೇಳಲಾಗ್ತಾ ಇದೆ. ಸುರೇಶ್ ರಾಮ್ ಅವರು ಈ ಮೂವರ ವಿರುದ್ಧ ಪ್ರಕರಣ ದಾಖಲಿಸಿದ್ದು, ಇದರಲ್ಲಿ ಕೆ ಸಿ ತ್ಯಾಗಿ ಮತ್ತು ಓಂಪಾಲ್ ಸಿಂಗ್ ಅವರನ್ನ ಪ್ರಮುಖ ಆರೋಪಿಗಳನ್ನಾಗಿ ಮಾಡಲಾಗಿತ್ತು. ಆದರೆ ಕೋರ್ಟ್ನಲ್ಲಿ ವಿಚಾರಣೆಯ ವೇಳೆ ಎ ಪಿ ಸಿಂಗ್ ಸರ್ಕಾರಿ ಸಾಕ್ಷಿಯಾಗಿರ್ತಾರೆ. ಸುರೇಶ್ನ ಕೃತ್ಯ ಮತ್ತು ಕೆಸಿ ಹಾಗೂ ಓಂಪಾಲ್ಗೆ ಮೊದಲೇ ಗೊತ್ತಿತ್ತು ಅಂತ ಹೇಳಲಾಗಿದೆ. ಹಾಗಾಗಿ ಅವರನ್ನ ಆ ಕಾರನ್ನ ಹಿಂಬಾಲಿಸ್ತಾ ಇರ್ತಾರೆ. ಒಂದು ದಿನ ಗಾಜಿಯಾಬಾದ್ನಲ್ಲಿ ಮೋಹ್ ನಗರದಲ್ಲಿ ಮರ್ಸಿಡಿಸ್ ಕಾರು ಅಪಘಾತಕ್ಕೀಡಾಗತ್ತೆ. ಸುರೇಶ್ ಅವರ ಕಾರಿನಲ್ಲಿ ಅಶ್ಲೀಲ ಚಿತ್ರಗಳ ಸಂಗ್ರಹ ಪತ್ತೆಯಾಗತ್ತೆ. ಒಬ್ಬ ವ್ಯಕ್ತಿ ತನ್ನ ಕಾರಿನಲ್ಲಿ ಡಿಕ್ಕಿ ಹೊಡೆದು ಸಾವನ್ನಪ್ಪಿದ್ದಾನೆ. ಈ ಅಪಘಾತದಿಂದ ಹೆದರಿದ ಸುರೇಶ್ ಆ ಕಾರನ್ನ ಮೋಹನ್ ಮಿಕ್ಸನ್ ಅವರಿಗೆ ಕ್ಯಾಂಪಸ್ನಲ್ಲಿ ಬಿಟ್ಟು ಮನೆಗೆ ತೆರಳ್ತಾರೆ. ಅವರ ಕಾರನ್ನ ಹಿಂಬಾಲಿಸ್ತಾ ಇದ್ದಂತಹ ಕೆ ಸಿ ತ್ಯಾಗಿ ಮತ್ತು ಓಂಪಾಲ್ ಸಿಂಗ್ ಆ ಕಾರನ್ನ ಹುಡುಕಿದಾಗ ಅದರಲ್ಲಿ ಸುರೇಶ್ ಅವರ ಅಶ್ಲೀಲ ಚಿತ್ರಗಳು ಸಂಗ್ರಹ ಕಂಡು ಬಂದಿದೆ. ಇಬ್ಬರು ಕೂಡ ಕೆಲವು ಛಾಯಾಚಿತ್ರಗಳನ್ನ ಕಪಿಲ್ ಮೋಹನ್ಗೆ ಕೊಡ್ತಾರೆ. ಕೆಲವು ಛಾಯಾಚಿತ್ರಗಳನ್ನ ನ್ಯಾಷನಲ್ ಹೆರಾಲ್ಡ್ನ ಪ್ರಧಾನ ಸಂಪಾದಕರಾದಂತಹ ಖುಷ್ವಂತ್ ಸಿಂಗ್ಗೆ ಕಳುಹಿಸಲಾಗತ್ತೆ. ನ್ಯಾಷನಲ್ ಹೆರಾಲ್ಡ್ ಕಾಂಗ್ರೆಸ್ ಪತ್ರಿಕೆ ಆಗಿತ್ತು. ಇದರಿಂದಾಗಿ ಖುಷ್ವಂತ್ ಸಿಂಗ್ ಗಾಂಧಿ ಕುಟುಂಬಕ್ಕೆ ತುಂಬಾ ಆತ್ಮೀಯರಾಗಿರ್ತಾರೆ. ಅವರು ಸುರೇಶ್ ರಾಮ್ ಅವರ ಅಶ್ಲೀಲ ಚಿತ್ರಗಳೊಂದಿಗೆ ಇಂದಿರಾ ಗಾಂಧಿಗೆ ನೀಡಿ ಈ ಚಿತ್ರಗಳನ್ನ ತೋರಿಸಿ ಬ್ಲ್ಯಾಕ್ ಮೇಲ್ ಮೂಲಕ ಜಗಜೀವನ್ ರಾಮ್ ಅವರಿಗೆ ಮೊರಾರ್ಜಿ ಸರ್ಕಾರವನ್ನ ಉರುಳಿಸಲು ಸಲಹೆಯನ್ನ ಕೊಡ್ತಾರೆ. ಆದರೆ indira gandhi ಇದಕ್ಕೆ ನಿರಾಕರಿಸ್ತಾರೆ. ಅಲ್ಲಿ ಮನೇಕಾ ಗಾಂಧಿ ಕೂಡ ಇರ್ತಾರೆ. ಈ ಚಿತ್ರಗಳನ್ನ ನಿಯತಕಾಲಿಕದಲ್ಲಿ ಪ್ರಕಟಿಸಿ ಅವುಗಳನ್ನ ದೇಶಾದ್ಯಂತ ಸುದ್ದಿ ಮಾಡುವ ವಿಷಯದಲ್ಲಿ ಅವರು ಅಚಲವಾಗಿರ್ತಾರೆ. ಈ ಒಂದು ಘಟನೆಯನ್ನ ಉಲ್ಲೇಖಿಸಿ ಖುಷ್ವಂತ್ ಸಿಂಗ್ ಅವರು ತಮ್ಮ ಆತ್ಮಚರಿತ್ರೆ ಟ್ರೂತ್ ಲವ್ ಅಂಡ್ ಲಿಟಲ್ ಮಾಲೀಸ್ನಲ್ಲಿ ಬರೆದಿದ್ದಾರೆ ಕೂಡ.